ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಕಾರಣ ಸಾಹಿತ್ಯನ ಮನೆಯಿಂದ ಹೊರಗಡೆ ದಬ್ತಿದ್ದಾರೆ. ಮೈ ಗಾಡ್, ನಿಜವಾಗ್ಲೂ ನಾ ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನೂ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕಾರಣ ಸಾಹಿತ್ಯ ಮನಸ್ಸಿಗೆ ನೋವಾಗಬಾರ್ದು, ಸಾಹಿತ್ಯ ಖುಷಿಯಾಗಿರಬೇಕು ಅನ್ನೋ ಕಾರಣಕ್ಕೆ ವೆಂಕಟೇಶ್ ಮತ್ತು ನಳಿನ ಮನೆಗೆ ಹೋಗಿ ಅವರಿಬ್ಬರನ್ನ ಮನೆಗೆ ಬರೋಕೆ ಹೇಳ್ತಾರೆ. ಅದೇ ಕಾರಣಕ್ಕೆ ಇಲ್ಲಿ ವೆಂಕಟೇಶ್ ಅವರು ಕುಡಿತಿದ್ದಾರೆ. ಇಲ್ಲಿ ಕ್ಯಾಪ್ಟನ್ ಬಂದದ ಏನು ಮಾಡ್ತಿದ್ಯಾ ನೀನು ಅಂದಾಗ ನಾನು ಯಾಕೆ ಅವ್ನ ಮಾತನ್ನು ಕೇಳಬೇಕು ಹಾಗೆ ಹೀಗೆ ಅಂತ ವೆಂಕಟೇಶ್ ಜೊತೆ ನಳಿನ ಸೇರ್ಕೊಂಡು ಹೇಳ್ತಿದ್ರೆ ನೀನು ಮಾಡಿರೋ ಕರ್ಮಫಲ ಇದು ಅಂತ ಹೇಳ್ತಿದ್ದಾರೆ ಇಲ್ಲಿ ಕ್ಯಾಪ್ಟನ್ ಅವರು. ಜೊತೆಗೆ ಕಾರಣ ಹೇಳಿ ಬಂದದ್ದು ಹೋಗಿದ್ದಾಗಿದೆ ಅಂದಾಗ ಏನು ನಿಮಗೆ ಹೋಗಬೇಕು ತಾನೆ, ನಾನು ನನ್ನ ಗಂಡ ಹೋಗಿ ಆ ಕಾರಣ ಏನು ಹೇಳಿದ್ನೋ ಅದನ್ನು ಮಾಡಿ ಬರ್ತೀವಿ ಸಮಾಧಾನನ ಅಂತ ಕೂಡ ಹೇಳ್ತಿದ್ದಾರೆ. ಇತ್ತ ಕಡೆ ನಿಜವಾಗ್ಲೂ ಕೂಡ ಸಾಹಿತ್ಯ ಮನಸ್ಸಿಗೆ ನೋವು ಮಾಡೋಕೆ ಮುಂದಾಗ್ತಿದ್ದಾನೆ ಕಾರಣ. ಈ ಕಡೆ ಅಡುಗೆ ಮಾಡ್ತಿದ್ರಲ್ರಿ, ಖುಷಿಯಿಂದ ಅಡುಗೆ ಮಾಡಬೇಕಲ್ವ, ತಿನ್ನೋರೆಲ್ಲ ಏನು ಖುಷಿಯಿಂದ ತಿನ್ನಬೇಡ್ದ, ಜೀರ್ಣ ಆಗಬಾರ್ದ? ಈ ರೀತಿ ಮಾಡಿದ್ರೆ ಏನು ಮಾಡಬೇಕು ಅವರು? ನಮ್ಮ ಮನೇಲಿ ಯಾರೂ ಕೂಡ ಈ ರೀತಿ ಮುಖನ ಉಬ್ಬಿಡಿಸ್ಕೊಂಡು ಊಟ ಅಡುಗೆ ಮಾಡೋದಿಲ್ಲಪ್ಪ. ನಿಮ್ಮಿಂದಾಗಿ ಎಲ್ಲರ ಮನಸ್ಸನ್ನ ಹಾಳು ಮಾಡ್ತಿದ್ರಲ್ರಿ, ನಿಮ್ಮಿಂದಾಗಿ ಯಾರೂ ಚೆನ್ನಾಗಿರಬಾರ್ದ? ನಗ್ನಗ್ತಾ ಅಡುಗೆ ಮಾಡೋಕ್ಕಾಗೋದಿಲ್ವ ನಿಮಗೆ? ಏನು ಯಾವಾಗಲೂ ಮುಖ ಗಂಟಾಕೊಂಡಿರ್ತೀರಲ್ಲ. ನಮ್ಮನೇಲಿ ಎಲ್ಲ ಕಡೆ ಕೂಡ ಪಾಸಿಟಿವಿಟಿ ಅನ್ನೋದಿರತ್ತೆ, ಈ ರೀತಿ ನೆಗೆಟಿವಿಟಿ ಎಲ್ಲ ಇರೋದಿಲ್ಲ. ಸುಮ್ಮನೆ ಖುಷಿ ಖುಷಿಯಿಂದ ಅಡುಗೆ ಮಾಡಿ ಬಡಿಸಿ ಅಂತ ಹೇಳಿ ಹೋಗ್ಬಿಡ್ತಾರೆ. ಇದರಿಂದ ನಿಜವಾಗ್ಲೂ ಸಾಹಿತ್ಯ ಮನಸ್ಸಿಗೆ ಘಾಸಿ ಆಗುತ್ತೆ. ಈ ಕಡೆ ಬರೋದು ಬಂದಿದೆ, ಏನಣ್ಣ ಮಾಡ್ತಿದ್ಯಾ ನೀನು, ಸಾಹಿತ್ಯ ಅವ್ರ ಮನಸ್ಸಿಗೆ ಆಲ್ರೆಡಿ ನೋವಾಗಿದೆ, ಮತ್ತಷ್ಟು ನೋವು ಕೊಡೋಕೆ ಮುಂದಾಗ್ತಿದ್ಯಲ್ಲ ಅಂದಾಗ, ನೋಡು ಭರತ್, ಸಾಹಿತ್ಯ ಅವರು ವಿಶ್ವನಾಥ್ ಸರ್ ಮಗಳು, ಸ್ವಾಭಿಮಾನಿ. ಆಕೆನ ಎರಡು ರೀತಿಲಿ ದಾರಿಗೆ ತರ್ಬೋದು, ಒಂದು ಪ್ರೀತಿ, ಮಗದೊಂದು ದ್ವೇಷ. ಪ್ರೀತಿ ಅಂತೂ ನನಗೆ ಈ ಸಮಯದಲ್ಲಿ ಅಂತೂ ಮಾಡೋಕ್ಕಾಗಲ್ಲ, ಅದಂತೂ ಅಸಾಧ್ಯ, ಅದಕ್ಕೋಸ್ಕರ ದ್ವೇಷದ ದಾರಿ ಹಿಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಮತ್ತೆ ಸಾಹಿತ್ಯವರು ನಿನ್ನ ದ್ವೇಷ ಮಾಡುವ ಹಾಗೆ ಮಾಡ್ಕೋತಿದ್ಯಾಣ, ಹೀಗಾಗಿರೋದು ಸಾಲದ ಅಂತ ಭರತ್ ಹೇಳ್ತಿದ್ರೆ, ಖಂಡಿತವಾಗ್ಲೂ ಭರತ್ ನನ್ನನ್ನು ದ್ವೇಷ ಮಾಡಿದ್ರು ಪರವಾಗಿಲ್ಲ, ಆದರೆ ಸಾಹಿತ್ಯವರು ಸರಿ ಹೋಗ್ಬೇಕಷ್ಟೆ. ಮೊದಲು ಕೂಡ ಮದುವೆಗೆ ಒಪ್ಪಿಸ್ಬೇಕಾದ್ರೆ ಎರಡನೇ ಬಾರಿ ನನಗೆ ಇದೇ ಹಾದಿ ತೊಳೆದಿದ್ದೆ, ನಾನು ಕೆಟ್ಟವನಾದರೂ ಪರವಾಗಿಲ್ಲ, ಸಾಹಿತ್ಯ ಚೆನ್ನಾಗಿದ್ರೆ ಅಷ್ಟೇ ಸಾಕು, ಸಾಹಿತ್ಯವರು ನಗ್ನಗ್ತಾ ಇರಬೇಕು. ನಿಜವಾಗ್ಲೂ ಅವ್ರಿಗೆ ನನ್ನ ಮೇಲೆ ಸಿಟ್ಟು ಬಂದರೆ ಖಂಡಿತ ಮೌನನ ಮುರಿತಾರೆ, ನನ್ಗೆ ಬೇಕಾಗಿರೋದು ಅದೇನೆ. ಜೊತೆಗೆ ಅವರನ್ನು ನನ್ನ ದ್ವೇಷ ಮಾಡಿದ್ರು ಪರವಾಗಿಲ್ಲ, ಅದೇ ಹಾದಿಲಿ ನಾನು ಅವ್ರನ್ನ ಸರಿಯಾದ ದಾರಿಗೆ ಕರ್ಕೊಂಡು ಬರ್ತೀನಿ, ಮೊದಲು ಹಾಗೆ ಮಾಡೇ ಮಾಡ್ತೀನಿ ಅಂತ ಕರ್ಣ ಹೇಳ್ತಾರೆ. ಅದೇ ರೀತಿಯಾಗಿ ಕೂಡ ಇಲ್ಲಿ ಕರ್ಣ ನಿಜವಾಗ್ಲೂ ಕೂಡ ನಡ್ಕೋತಿದ್ದಾರೆ. ಇತ್ತ ಕಡೆ ಸಾಹಿತ್ಯ ಕೂಡ ರೂಮಿಗೆ ಬರ್ತಿದ್ದಾಗೆ ಆಲ್ರೆಡಿ ಕರ್ಣ ರೂಮಲ್ಲಿರ್ತಾರೆ. ನೀವ್ಯಾಕ್ರಿ ಈ ರೂಮಿಗೆ ಬಂದಿದ್ರಾ ಅಂತ ಕೇಳ್ತಿದ್ರೆ, ನೀವ್ಯಾಕ್ರಿ ಅಂತ ಹೇಳಿದ್ರೆ ಇದು ನನ್ನ ರೂಮು, ನಾನು ಇಷ್ಟೇ ಹೇಳಿ ಕೇಳಿ ಬರ್ಬೇಕೇನ್ರಿ ಅಂತ ಹೇಳ್ತಿದ್ರೆ, ನಾನು ಇವಾಗಿದ್ದೀನಿ ಅಂದಮೇಲೆ ನೀವು ಈ ರೂಮಲ್ಲಿ ಇರಬಾರ್ದು ಅಂತ ಸಾಹಿತ್ಯ ಹೇಳ್ತಾರೆ. ಯಾರೇ ಹೇಳಿದ್ದು ನನ್ನ ರೂಮಲ್ಲಿ ಇರಬಾರ್ದು ಅಂತ? ಅವೆಲ್ಲ ಏನು ಸೀನ್ ಗೀನೆಲ್ಲ ಇಲ್ಲ, ನಿನ್ನೆ ಏನೋ ಪಾಪ ಅಂತ ಆಚೆಗೆ ಹೋಗಿ ಮಲ್ಕೊಂಡ್ಬಿಟ್ಟೆ ಅಂದರೆ ಪ್ರತಿ ಬಾರಿ ಆಚೆ ಹೋಗಿ ಮಲ್ಕೋತೀನಿ ಅಂತ ಅಂದ್ಕೊಂಡ್ಬಿಟ್ಟ, ಖಂಡಿತ ಅದೆಲ್ಲ ಅಸಾಧ್ಯ, ನಾನು ಇಲ್ಲೇ ಮಲ್ಕೊಳ್ಳೋದು ಅಂತ ಕರ್ಣ ಹಠ ಹಿಡಿತಿದ್ರೆ ಇದಂತೂ ಖಂಡಿತ ಸರಿ ಇಲ್ಲ ಅಂದಾಗ, ಏನ್ರಿ ಸರಿ ಇಲ್ಲ, ಏನ್ರಿ ಆಗಿದೆ ನಿಮಗೆ, ಯಾಕ್ರಿ ಈ ರೀತಿ ಆಡ್ತೀರಾ, ಏನು ಆಗ್ಬಾರ್ದು ನಡೆದೋಗಿದ್ಯಾ, ಏನು ಈ ರೀತಿ ಆಡ್ತೀರಾ, ಏನೋ ಒಂಚೂರು ಆಗೋಯ್ತಪ್ಪ, ಅದಕ್ಕೆ ಒಂದು 2 ಗಂಟೆ ಸುಮ್ಮನಿದ್ರೆ ಎಲ್ಲ ಕೂಡ ಸರಿ ಹೋಗುತ್ತೆ. 2 ಗಂಟೆಲಿ ಹೋಗೋದಕ್ಕೆ ಈ ರೀತಿ ಮುಖ ಉಬ್ಬಾಕೊಂಡು ಯಾವಾಗಲೂ ಈ ರೀತಿ ಕುತ್ಕೊಂಡು ಏನ್ರಿ ಇದೆಲ್ಲ ಸೀನು, ಏನ್ರಿ ಇದೆಲ್ಲ ಹೈ ಡ್ರಾಮಾ ಅಂತ ಕರ್ಣ ಮಾತಾಡ್ತಿದ್ರೆ, ಏನು ಮಾತಾಡ್ತಿದ್ರ ನೀವು ಅಂದಾಗ, ಹೌದ್ರಿ ಏನ್ರಿ ಎಲ್ಲ ಡವ್ ಹೊಡ್ಕೊಂಡು ನೀವು ಅಂತ ಕರ್ಣ ಹೇಳಿದ ತಕ್ಷಣ ನಾನು ಡವ್ ಹೊಡಿತಿದ್ದೀನ, ನಿಮಗೆ ಮನುಷ್ಯತ್ವ ಇಲ್ವಾ, ನಿಮಗೆ ಪಶ್ಚಾತ್ತಾಪ ಕಾಡ್ತಿಲ್ವಾ, ನೀವೇನು ಒಬ್ಬರು ಮನುಷ್ಯರ, ಪಾಪ ಪ್ರಜ್ಞೆನೇ ಇಲ್ವಲ್ರಿ ನಿಮಗೆ, ಯಾಕ್ರಿ ಈ ರೀತಿ ನಡ್ಕೋತಿದ್ರ? 2 ಗಂಟೆಲಿ ಮರ್ತೋಗು ಅಂತದ್ದ, ನನ್ನ ಬದುಕಲ್ಲಿ ನಡೆದಿರೋದು ನೀವು ಮಾಡಿದ್ದು ಕ್ಷಮಿಸೋಕ್ಕಾಗು ಅಂತದ್ದ, ಮರೆಯೋ ಅಂತದ್ದ, ಜಸ್ಟ್ 2 ಗಂಟೆಲಿ ಅದನ್ನು ನಿಜವಾಗ್ಲೂ ಹೇಳಬೇಕು ಅಂದರೆ ನನ್ನ ಲೈಫ್ ಜೊತೆ ಆಟ ಆಡಿದ್ರ ನೀವು, ಅಂಥದ್ರಲ್ಲಿ ಈ ರೀತಿ ಮಾತಾಡ್ತಿದ್ರಲ್ಲ ಅಂತಿದ್ರೆ ನೋಡ್ರಿ, ನಿಮ್ಮ ಈ ಪುರಾಣಗಳನ್ನೆಲ್ಲ ಗಂಟೆಗಟ್ಟಲೆ ಕೂತ್ಕೊಂಡು ಕೇಳೋಕ್ಕಾಗಲ್ಲ ನನಗೆ ನಿದ್ರೆ ಬರ್ತದೆ, ಸುಮ್ಮನೆ ನಾನು ಮಲ್ಕೋತಿದ್ದೀನಿ, ನನಗಂತೂ ಡಿಸ್ಟರ್ಬ್ ಮಾಡಬೇಡಿ ಅಂತ ಹೇಳ್ತಾರೆ. ಇಲ್ಲ ನೀವು ಯಾವುದೇ ಕಾರಣಕ್ಕೂ ಇಲ್ಲಿ ಮಲ್ಕೊಳ್ಳೋಂಗಿಲ್ಲ ಅಂತ ಸಾಹಿತ್ಯ ಹೇಳ್ತಿದ್ರು, ನಾನು ಇಲ್ಲೇ ಮಲ್ಗೋನೆ ಅಂತ ಹೇಳಿ ಮಲ್ಕೊಂಡೇ ಬಿಡ್ತಾರೆ. ನಾನಂತೂ ನಿಮ್ಮನ್ನ ಮಲ್ಗೋದಕ್ಕೆ ಬಿಡೋದಿಲ್ಲ, ಏನು ಅಂದ್ಕೊಂಡಿದ್ರ ನೀವು, ಇಲ್ಲಿ ಬಂದು ಮಲ್ಕೊಂಡ್ಬಿಟ್ರೆ ನಾನು ಬಿಟ್ಬಿಡ್ತೀನಿ ಅಂದ್ಕೊಂಡಿದ್ರ ಅಂತ ಹೇಳಿ ದಿಂಬು ಹಾಸಿಗೆ ಎಲ್ಲನೂ ಕೂಡ ಚಲಾಪಿಲಿ ಮಾಡ್ತಿದ್ದಾಳೆ ಸಾಹಿತ್ಯ. ಅದನ್ನು ನೋಡಿದ್ದೆ ನಿಜವಾಗ್ಲೂ ಸಾಹಿತ್ಯ ನನಗೆ ಗೊತ್ತಿತ್ತು ನೀವು ಖಂಡಿತ ಈ ಒಂದು ದ್ವೇಷದಿಂದ ಈ ರೀತಿ ನಡ್ಕೋತೀರಾ ಅಂತ. ಈ ಹಾದಿನೇ ತುಂಬ ಚೆನ್ನಾಗಿದೆ, ನೀವು ನನ್ನ ಜೊತೆ ಜಗಳ ಆಡಿದ್ರೂ ಪರವಾಗಿಲ್ಲ, ನನ್ನ ದ್ವೇಷ ಮಾಡಿದ್ರೂ ಪರವಾಗಿಲ್ಲ, ಬಟ್ ಮೊದಲಾಗೆ ನೀವು ಆಗಬೇಕು, ನನಗಷ್ಟೇ ಬೇಕಿರೋದು. ಈ ಜಗಳ ಆಡೋದು ಎಷ್ಟು ಚೆನ್ನಾಗಿದೆ ನೀವು ಮೌನವಾಗಿರೋಗಿಂತ ಅಂತ ಹೇಳಿ ಕರ್ಣ ತನ್ನ ಕೆಟ್ಟೋನಾದರೂ ಪರವಾಗಿಲ್ಲ, ಸಾಹಿತ್ಯ ಖುಷಿಯಾಗಿರಬೇಕು ಅಂತ ಬಯಸ್ತಿದ್ದಾರೆ. ನಂತರ ಸಾಹಿತ್ಯ ಎದೆಳ್ರ ಮೇಲೆ ಹಾಗೆ ಹೀಗೆ ಅಂತಿದ್ರೆ ನೋಡ್ರಿ, ಸುಮ್ಮನೆ ತೊಂದರೆ ಕೊಡಬೇಡಿ, ಮಲ್ಕೋಬೇಕಲ್ವಾ, ನಾನು ನೋಡಿ ಇವಾಗ ನೋಡಿ ಈ ಹಾಸಿಗೆ ಮೇಲೆ ಮಧ್ಯಕ್ಕೆ ದಿಂಬು ಹಾಕಿದ್ದೀನಿ, ನೀವು ಈ ಕಡೆ ಬರೋವಾಗಿಲ್ಲ, ನಾನು ಆ ಕಡೆ ಬರೋವಾಗಿಲ್ಲ ಅಂತ ಹೇಳಿ ಈ ಕಡೆ ಕರ್ಣ ಮಲ್ಕೊಂಡ್ರೆ ಈ ಕಡೆ ಸಾಹಿತ್ಯ ಹಾಗೆ ಮುಖ ನೋಡ್ತಿರ್ತಾನೆ, ಏನ್ರಿ ಈ ಕಡೆ ಬೇಕಾ, ಸರಿ ಈ ಕಡೆನೇ ಮಲ್ಕೊಳ್ಳಿ, ಮತ್ತೆ ಎಕ್ಸ್ಚೇಂಜ್ ಮಾಡುವಂಗಿಲ್ಲ, ಇದು ನನ್ನ ಸೈಡ್ ಅಷ್ಟೇ, ನೀವು ಕೂಡ ಬರೋ ಹಂಗಿಲ್ಲ ಅಂತ ಹೇಳಿ ಮಲ್ಕೋತಾರೆ. ಈ ಕಡೆ ಸಾಹಿತ್ಯ ಕೂಡ ಮಲ್ಕೊಂಡು ಅವಳ ಸೀರೆ ಸೆರಗು ಆ ಕಡೆ ಹಾಕಿದ ತಕ್ಷಣ ಈ ಕಡೆ ಏನ್ರಿ ಇದೆಲ್ಲ ನನ್ನ ಹತ್ರ ಇಟ್ಕೋಬೇಡಿ, ತಗೊಳ್ಳಿ ನಿಮ್ಮ ಸೀರೆ ಸೆರಗನ್ನ, ಏನು ಈ ಕಡೆ ಬಂದ್ಬಿಡಿದೆ ನಿಮ್ಮ ಸೀರೆ ಸೆರಗು ಆಲ್ರೆಡಿ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಇಲ್ಲಿ ಕಾರಣ ಇದನ್ನೆಲ್ಲ ನೋಡಿದ್ದೆ ಇಲ್ಲಿ ಸಾಹಿತ್ಯ ಹಾಗೆ ಮಲ್ಕೊಂಡ್ರೆ ಈ ಕಡೆ ಕರ್ಣಂಗೆ ನಿಜವಾಗ್ಲೂ ಕೂಡ ಸಾಹಿತ್ಯ ಸರಿ ಹೋಗ್ತಿದ್ದಾರೆ ಅನ್ನೋ ಖುಷಿ ಇದೆ. ತದನಂತರ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತದ ಹಾಗೆ ಇಲ್ಲಿ ಮನೇಲಿ ಪೂಜೆ ಇಟ್ಕೊಂಡಿದ್ದಾರೆ. ಪೂಜೆಗೆಲ್ಲ ರೀತಿಯ ಸಿದ್ಧತೆ ಆಗಿದೆ. ಇಲ್ಲಿ ಪುರೋಹಿತರು ಬಂದಿದ್ದಾರೆ, ಅದ್ರ ಜೊತೆ ಫೋಟೋಗ್ರಾಫರ್ ಕೂಡ ಬಂದಿದ್ದಾರೆ. ಯಾರು ನಿಮ್ಮನ್ನ ಕರೆದಿದ್ದು ಅಂತಂದ್ರೆ ಕರ್ಣ ಸರ್ ಅಂದ ತಕ್ಷಣ ಅರುಂಧತಿ ಅವ್ರಿಗೆ ಶಾಕ್ ಆಗುತ್ತೆ. ಅಷ್ಟರಲ್ಲಿ ಈ ಕಡೆ ಕರ್ಣ ಕೂಡ ಮದುಮುಖನಾಗಿ ರೆಡಿ ಆಗಿದ್ದಾರೆ. ಈ ಕಡೆ ಭರತ್ ಅಂತೂ ಸುಪರ್ಣ ನೀನು ಅಂತಿದ್ರೆ ಅಷ್ಟರಲ್ಲಿ ಇಲ್ಲಿ ಅರುಂಧತಿ ಅವ್ರು ಬಂದಿದೆ, ಏನಿದು ಕರ್ಣ ಫೋಟೋಗ್ರಾಫರ್ನ ಯಾಕೆ ಕರ್ಸಿದ್ಯಾ ಅಂದಾಗ ಪೋಸ್ಟ್ ವೆಡ್ಡಿಂಗ್ ಫೋಟೋಶೂಟ್ ಮಾಡ್ಸೋಕಮ್ಮ ಅಂತ ಹೇಳ್ತಾರೆ. ಆಶ್ಚರ್ಯ ಆಗುತ್ತೆ ಅರುಂಧತಿ ಅವ್ರಿಗೆ, ಏನಪ್ಪಾ ಇದು ಅಂತ ಹೇಳಿ. ಮನೆಯವರೆಲ್ಲರೂ ತುಂಬ ಮುದ್ದಾಗಿ ರೆಡಿ ಆಗಿದ್ರೆ ಈ ಕಡೆ ಫೋಟೋಗ್ರಾಫರ್ನ ಕರ್ಕೊಂಡು ಸಾಹಿತ್ಯ ರೂಮಿಗೆ ಹೋಗ್ತಾರೆ ಕರ್ಣ. ಈ ಕಡೆ ಸಾಹಿತ್ಯನ ಫೋಟೋ ತೆಗಿಬೇಕು ಮೇಡಮ್ ಅಂತ ಹೇಳ್ತಿದ್ರೆ, ಫೋಟೋನ ಅಂತ ಸಾಹಿತ್ಯ ಹೇಳ್ತಿದ್ರೆ, ಹೌದು ಸಾಹಿತ್ಯ ಅವರೇ ಫೋಟೋ ಪೋಸ್ ಕೊಡಿ, ಏನಿದು ಸುಮ್ಮನೆ ಪೋಸ್ ಕೊಡಿ ನೀವು ಅಂತ ಹೇಳ್ತಿದ್ದಾರೆ. ಏನೇನಿದೆಲ್ಲ ಕಾರಣ, ಏನು ಸರಿ ಇದಲ್ಲ ಅಂತ ಮಾಡಿಸಿದ್ರ ನೀವು ಅಂತ ಕೇಳ್ತಿದ್ರೆ, ಬನ್ನಿ ಅಲ್ಲಿ ಸ್ಟೇಜ್ ರೆಡಿ ಆಗಿದೆ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಸಾಹಿತ್ಯನ ಎಳ್ಕೊಂಡು ಕರ್ಣ ಬರ್ತಾರೆ. ನಂತರ ಸರ್, ನೀವು ಹೆಗ್ಲ ಮೇಲೆ ಹಾಕೊಂಡು ಫೋಟೋ ತಗೊಳ್ಳಿ, ನೀವು ಅವನ್ನೇ ನೋಡ್ತೀರಿ ಅಂತೆಲ್ಲ ಫೋಟೋಗ್ರಾಫರ್ ಹೇಳ್ತಿದ್ದಾರೆ. ಅದೇ ರೀತಿ ಕರ್ಣ ಕೂಡ ನಡ್ಕೋತಿದ್ರೆ ಬೇಡ ಕರ್ಣ, ಬೇಡ ಕರ್ಣ, ಬೇಡ ಕರ್ಣ ಅಂತ ಸಾಹಿತ್ಯ ಹೇಳ್ತಾನೆ ಇರ್ತಾಳೆ. ಆದರೂ ಕೂಡ ಕರ್ಣ ಸುಮ್ಮನಿರುವುದೇ ಇಲ್ಲ. ತಕ್ಷಣಕ್ಕೆ ಈ ಕಡೆ ರೆಬಲ್ ಆಗೇ ಬಿಡ್ತಾಳೆ ಸಾಹಿತ್ಯ. ಏನು ಮಾಡ್ತಿದ್ರ ಕರ್ಣ, ನೀವು ಏನು ಗೊತ್ತಾಗೋದಿಲ್ವಾ, ನೀವೇನು ಮನುಷ್ಯರಲ್ವಾ, ಈ ರೀತಿ ನಡ್ಕೋತಿದ್ರಲ್ಲ ನೀವು, ಎದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡ್ತಿದ್ದಾಗೆ ನಳಿನ ವೆಂಕಟೇಶ್ ಅವರು ಕೂಡ ಬರ್ತಾರೆ. ಏನ್ರಿ ನಿಮಗೆ ನಾನಂದ್ರೆ ಇಷ್ಟ ಇಲ್ವಾ? ಸರಿ ಆಯಿತು ಬಿಡಿ, ನಾನಂದ್ರೆ ಇಷ್ಟ ಇಲ್ಲ ಅಂದಮೇಲೆ ನಿಮ್ಮ ಕಂಡ್ರೆ ನನಗೂ ಕೂಡ ಇಷ್ಟ ಇಲ್ಲ, ನಾನು ಇಷ್ಟ ಇಲ್ಲ ಅಂದಮೇಲೆ ನಮ್ಮನೇಲಿ ಯಾಕ್ರಿ ಇದ್ದೀರಾ, ಹೋಗ್ತಾರೆ ನಿಮ್ಮ ಮನೆಗೆ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಎಲ್ರಿಗೂ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ಯಾ ಕರ್ಣ ಅಂತ ಎಲ್ಲ ಕೂಡ ಕೇಳ್ತಿದ್ರೆ ಈ ಕಡೆ ಸಾಹಿತ್ಯ ಸ್ಟನ್ ಆಗಿ ಶಾಕ್ ಆಗಿ ನಿಂತ್ಕೊಂಡಿದ್ದಾಳೆ. ನಂತರ ನಾನು ಕರೆಕ್ಟಾಗೆ ಹೇಳ್ತಿದ್ದೀನಿ, ಇವ್ರ ಮುಖ ಗಂಟು ಹಾಕೊಂಡು ಇಲ್ಲಿ ಇತ್ಕೊಂಡು ಇರೋ ಬದಲು ಮನೆಗೆ ಹೋದರೆ ಒಳ್ಳೇದು, ಅವ್ರ ಮನೆಗೆ ಇಲ್ಲಿ ಯಾಕಿರಬೇಕು, ನಾನು ಬೇಡ ಅಂತ ಹೇಳಿದ್ಮೇಲೆ ನಾನು ಇಷ್ಟ ಇಲ್ಲ ಅಂದಮೇಲೆ ಅಂತ ಹೇಳ್ತಾರೆ. ನಡೀರಿ ನೀವು ಅಂತ ಹೇಳಿ ಕೈಯನ್ನು ಹಿಡ್ಕೊಂಡು ದರ ದರ ಅಂತ ಎಳ್ಕೊಂಡು ಹೊರಗಡೆ ದಪ್ತಿದ್ದಾರೆ ಇಲ್ಲಿ ಕರ್ಣ. ಹಾಗಿದ್ರೆ ಇಲ್ಲಿ ಸಾಹಿತ್ಯನ ಮನೆ ಕಳಿಸೋದ್ರಿಂದ ಕರ್ಣಂಗೆ ಏನು ಯೂಸ್ಫುಲ್ ಆಗುತ್ತೆ? ಅಪ್ಪನ ಮನೇಲಿದ್ರೆ ಎಷ್ಟು ಆರಾಮಾಗಿರ್ತಾರೆ ಅಂತಾನ, ಅಥವಾ ಇನ್ನೇನು ಉದ್ದೇಶ ಇರ್ಬೋದು? ನಳಿನ ವೆಂಕಟೇಶ್ ಅವ್ರನ್ನ ಕರೆಸಿದ್ ಯಾಕಿರ್ಬೋದು? ಇಲ್ಲಿ ಕರ್ಣನ ಇಂಟೆನ್ಷನ್ ಖಂಡಿತವಾಗ್ಲೂ ಕೂಡ ಸಾಹಿತ್ಯಗೆ ಒಳ್ಳೇದು ಮಾಡೋದು, ಸಾಹಿತ್ಯ ಖುಷಿಯಾಗಿರ್ಬೇಕು ಅನ್ನೋದು. ಹಾಗಿದ್ರೆ ಮನೆ ಬಿಟ್ಟು ಏನಾದರೂ ಈ ರೀತಿ ಕಳಿಸಿದ್ದೆ ಸ್ವಾಭಿಮಾನಿ ಹೆಣ್ಮಗಳಾಗಿರ್ತಕ್ಕಂಥ ಸಾಹಿತ್ಯ. ಆತ ಕಡೆ ನಳಿನವ್ರು ಕೂಡ ನಮ್ಮನೆಗೆ ಬರಬಾರ್ದು ಅಂತೇನಾದರೂ ಹೇಳಿದ್ರೆ ಖಂಡಿತ ಸಾಹಿತ್ಯ ಇಲ್ಲೇ ಉಳ್ಕೋತೀನಿ ಅಂತ ಉಳ್ಕೊಂಡು ಎಲ್ಲರ ನಡುವೆ ಒಬ್ಬಳಾಗಿ ನಗ್ನಗ್ತಾ ಇರೋ ಕಡೆ ಮುಂದಾಗ್ತಾರ. ಫೈನಲಿ ತಾನು ದ್ವೇಷ ಮಾಡಿದ್ರು ನನ್ನನ್ನು ಪರವಾಗಿಲ್ಲ, ಸಾಹಿತ್ಯ ಖುಷಿಯಾಗಿರಬೇಕು ಅಂತ ಬಯಸಿದ ಕಾರಣನ ಪ್ಲಾನ್ ವರ್ಕೌಟ್ ಆಗತ್ತಾ, ಏನಾಗತ್ತೆ ಮುಂದೆ ಮುಂದಿನ ವಿಡಿಯೋದಲ್ಲಿ ನೋಡಿ.